ಎರಡು ಕಾಲು ಎರಡು ಕೈಲಿ ಕಣ್ಣಿಲ್ಲ.
ಅದೇ ನೀವು BMI check ಮಾಡಿ ಹೇಳ್ಬೇಕಾದ್ರೆ, ಸ್ಲೈಡ್ ಹಾಕಿ ಹೇಳ್ಬೇಕಾದ್ರೆ, ನಾನು ಬಿಫೋರ್ ನಾನು ನ್ಯೂಟ್ರಿಷನ್ ಕ್ಲಬ್ ಶೇಕ್ ಕುಡಿಬೇಕಾದ್ರೆ ಹೆಂಗಿರ್ತಾ ಇತ್ತು ನನ್ನ ಬಾಡಿ ಫ್ಯಾಟ್, ಬಾಡಿ ಫ್ಯಾಟ್ ಇರೋದ್ರಿಂದ ಏನೇನ್ ನನಗೆ ಪ್ರಾಬ್ಲಮ್ ಆಗ್ತಾ ಇತ್ತು ಅಂತ ಹೇಳ್ಬೇಕಾದ್ರೆ ನಾನು ಅದನ್ನೇ ನೆನ್ಸ್ಕೊಂಡೆ. ಯಾಕಂದ್ರೆ BMI ನಂದು 27 ಇತ್ತು. ನೀವ್ ಹೇಳ್ತಾ ಇದ್ರೆ 18ರಿಂದ 23 ಒಳಗೆ ಇರ್ಬೇಕು BMI ಅಂತ. ನಂದು 27 ಇತ್ತು, ಓವರ್ ವೇಟ್ ಆಗ್ತಾ ಇತ್ತು. ಹೇಳ್ಬೇಕಾದ್ರೆ ನನಗೆ ಅಂದ್ರೆ ಬಿಫೋರ್ ಅನಿಸ್ತಾ ಇತ್ತು, ಬಸ್ಸಲ್ಲಿ ಕೂತ್ರೆ 3 ಸೀಟಲ್ಲಿ ಇಬ್ರು ಕುಂದಿರ್ತಾ ಇದ್ವಿ, ಒಂದ್ 2 ಸೀಟಲ್ಲಿ ಒಬ್ರು ಕುಂದಿರ್ತಾ ಇದ್ದೆ, ಅಷ್ಟು ದಪ್ಪ ಇರ್ತಾ ಇದ್ದೆ. ಫ್ರೆಂಡ್ಸ್ ಅಲ್ಲಿ ಹಂಗೆ ಇರ್ತಾ ಇದ್ರು, ಗೊತ್ತಿಲ್ಲ, ಬಾಡಿ ಬಗ್ಗೆ ಹೇಳ್ಕೊಡೋದಿಲ್ಲ, ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ ಹೇಳ್ಕೊಡೋದಿಲ್ಲ. ಅಂದ್ರೆ ಅನ್ವಾಂಟೆಡ್ ಎಲ್ಲ ತಿಂತಾ ಇದ್ದೆ. ದಿನಕ್ಕೆ ಎಷ್ಟ್ ಸಲ ತಿನ್ಬೇಕು ಏನ್ ತಿನ್ಬೇಕು ಗೊತ್ತಿದ್ದಿಲ್ಲ. ದಿನಕ್ಕೆ ಸುಮಾರು 5ರಿಂದ 6 ಸಲ ತಿಂತಿದ್ದೆ. ಎಷ್ಟು ತಿಂದ್ರು ಕೂಡ ಸಮಾಧಾನ ಆಗ್ತಿದ್ದಿಲ್ಲ. ಅಷ್ಟು ಫುಡ್ ನಮ್ಮ ಬಾಡಿಗೆ ಹೋಗ್ತಾನೆ ಇತ್ತು. ಸುಮ್ನೆ ಗಂಟೆಗೆ 2 ಗಂಟೆ ಒಂದ್ಸಲ ತಿಂತಾ ಇದ್ದೆ. ಬಾಡಿ ಫ್ಯಾಟ್ ಜಾಸ್ತಿ ಆಗ್ತಾ ಇತ್ತು, ಅದ್ನ ಹೇಳ್ಕೊಡೋದಿಲ್ಲ. ಮತ್ತೆ ನೀರ್ ಕುಡಿತಾ ಇದ್ದಿಲ್ಲ, ಸರಿ ನಿದ್ದೆ ಮಾಡ್ತಿದ್ದಿಲ್ಲ. ಬಾಡಿ ಓವರ್ ವೇಟ್ ಆಗ್ತಾ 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 ಟೆನ್ಷನ್ ಜಾಸ್ತಿ ಆಗ್ತಿತ್ತು. ಟೆನ್ಷನ್ ಜಾಸ್ತಿ ಆಗ್ತಿದ್ದ ಮನೇಲಿ ಗಲಾಟೆ ಮಾಡ್ತಿದ್ವಿ. ಇವಾಗ ಹೇಳ್ಬೇಕಾದ್ರೆ ನಾನು ಅದೇ ಬಿಫೋರ್ ಎಲ್ಲ ನೆನ್ಸ್ಕೊಂಡು ಹಿಂಗೆ ಇರ್ತೈತಲ್ಲ ನಮ್ಮ ಮನೆ ಪರಿಸ್ಥಿತಿ ಅಂತ. Thanks ಹೇಳ್ತೀನಿ ನ್ಯೂಟ್ರಿಷನ್ಗೆ. ನಾನು ಯಾವ ನ್ಯೂಟ್ರಿಷನ್ ನಾ ಕ್ಲಬ್ಬಿಗೆ ಶೇಕ್ ಕುಡ್ದು ಆವತ್ತಿಂದ ನನ್ ಚೇಂಜಸ್ ತುಂಬಾ ನನಗೆ ಇಷ್ಟ ಆಗಿದ್ದು ಫಸ್ಟ್ ಶೇಕ್ ಅಂಡ್ ಅಪ್ರೇಷನ್ ಚೆನ್ನಾಗಿ ನನ್ ಬಾಡಿ ನಾನು ಚೆನ್ನಾಗ್ ಮಾಡ್ಕೋಬೇಕಂದು ಆ ಕೋಚ್ ಹೇಳ್ಬೇಕಾದ್ರೆ ನನಗೆ ಇಷ್ಟ ಆಗಿದ್ದು. ನಾ ಮುಂಚೆ ಎಲ್ಲ ಏನ್ ಮಾಡ್ತಾ ಇದ್ದೆ, ಬರೀ ಹೊರಗಡೆ ಚೆನ್ನಾಗ್ ಮಾಡ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳ್ತಾ ಇದ್ದೆ. ಮತ್ತೆ ತಿನ್ಬಾರ್ದೆಲ್ಲ ತಿಂದು ಮತ್ತೆ ಡಾಕ್ಟರ್ ಹತ್ರ ಹೋಗ್ತಾ ಇದ್ದೆ. ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತ ತಿಂದು ಡೈಜೆಷನ್ ಆಗ್ತಿದ್ದಿಲ್ಲ. ದಿನಕ್ಕೆ 5ರಿಂದ 6 ಸಲ ತಿಂತಾ ಇದ್ದೆ. 2 ದಿನಕ್ಕೆ ಒಂದ್ಸಲ ಮೋಷನ್ ಹೋಗ್ತಾ ಇದ್ದೆ. ಏನ್ ಹೇಳ್ಬೇಕಾದ್ರೆ ನನಗೆ ಅರ್ಥ ಆಗಿದ್ದು, ಅಂದ್ರೆ ಬಾಡಿ ಸರಿ ನಿದ್ದೆ ಇಲ್ಲ, ನೀರಿಲ್ಲ, ನಾರಿಲ್ಲ ಅಂತಂದ್ರೆ ಮೋಷನ್ ಬರಲ್ಲ ಅಂತ ಹೇಳ್ತಾ ಇರ್ತೀರಿ. ನಾನ್ ಬಿಫೋರ್ ಅದನ್ನೇ ನೆನ್ಸ್ಕೊಂಡು ದಿನಕ್ಕೆ 5-6 ಸಲ ತಿಂತೀವಿ, 2 ದಿನಕ್ಕೆ ಒಂದ್ಸಲ ಮೋಷನ್ ಹೋಗ್ತಾ ಇದೆ. ಸಿಕ್ಕಾಪಟ್ಟೆ ಟೈಟ್ ಮೋಷನ್ ಆಗ್ತಾ ಇತ್ತು. ಎಷ್ಟು ಬಾತ್ರೂಮ್ ಅಲ್ಲಿ ಹೋಗಿ ಸಿಗರೇಟ್ ಇಟ್ಕೊಂಡ್ರೆ ಮಾತ್ರ ನನ್ ಮೋಷನ್ ಬರ್ತಿತ್ತು. ಆ ತರ ಫೀಲಿಂಗ್ ನನಗೆ ಇರ್ತಾ ಇತ್ತು. ಬಾತ್ರೂಮ್ ಅಲ್ಲಿ ಹೋಗಿ 2-3 ಸಿಗರೇಟ್ ಸೇರ್ತಾ ಇದ್ದೆ, ಆದ್ರೂ ಕೂಡ ಬರ್ತಿದ್ದಿಲ್ಲ. ಬಿಫೋರ್ ನನ್ನ ನ್ಯೂಟ್ರಿಷನ್ ಕ್ಲಬ್ ಬರಕ್ಕೆ ಮುಂಚೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಇರ್ತಾ ಇತ್ತು. ಮತ್ತೆ ಐಡಿಯಲ್ ವೇಟ್ ಇದ್ದಿಲ್ಲ. ನಾನು 12 ಕೆಜಿ ವೇಟ್ ಲಾಸ್ ಆಗ್ಬೇಕಂತ ಕೋಚ್ ಹೇಳಿದ್ರು. ನ್ಯೂಟ್ರಿಷನ್ ಕ್ಲಬ್ಬಿಗೆ ಹೋದ್ಮೇಲೆ ಶೇಕ್ ಅಂಡ್ ಅಫ್ರೆಶ್ ಕುಡಿತಾ ಒಂದ್ ತಿಂಗಳಲ್ಲಿ 4 ಕೆಜಿ ವೇಟ್ ಲಾಸ್ ಆದೆ. ಆ 4 ಕೆಜಿ ವೇಟ್ ಲಾಸ್ ಆದ್ಮೇಲೆ ಚೆನ್ನಾಗ್ ಅನಿಸ್ತು. ಬಿಫೋರ್ ಶೇಕ್ ಕುಡಿಯೋಕೆ ಮುಂಚೆ ನನಗೆ ಒಂದ್ ದಿನಕ್ಕೆ 15ರಿಂದ 20 ಸಿಗರೇಟ್ ಮತ್ತೆ 20 ಟೀ ಬೇಕು ಡೈಲಿ. ಒಂದ್ ಕೈಯಲ್ಲಿ ಟೀ ಇರ್ತಾ ಇತ್ತು, ಒಂದ್ ಕೈಯಲ್ಲಿ ಸಿಗರೇಟ್ ಇರ್ತಾ ಇತ್ತು. ಆ ಕ್ಲಬ್ ಅಲ್ಲಿ ಕೋಚ್ ಹೇಳ್ಬೇಕಾದ್ರೆ ಅರ್ಥ ಆಯ್ತು, ನೀವು ಶುಗರ್ ಒಂದ್ ಕೈಯಲ್ಲಿ ಶುಗರ್ ಒಂದ್ ಕೈಯಲ್ಲಿ ಕ್ಯಾನ್ಸರ್ ಎರಡು ಜೊತೆಗೆ ಇಟ್ಕೊಂಡ್ ಬಂದಿದ್ದೀರಾ ಅಂತಂದ್ರು. ಅವಾಗ ಅರ್ಥ ಆಗ್ಲಿಲ್ಲ. ಮತ್ತೆ ಹೋಗ್ತಾ ಹೋಗ್ತಾ ಕ್ಲಬ್ ಅಲ್ಲಿ ಕುಂತ್ ಕೆಲ್ಸ್ಕೋಬೇಕಾದ್ರೆ ಅರ್ಥ ಆಯ್ತು, ಶುಗರ್ ಮತ್ತೆ ಕ್ಯಾನ್ಸರ್ ಎರಡು ನಮ್ಮಲ್ಲಿ ಇದೆ, ಅದ್ ಎಷ್ಟು ಇಟ್ಕೋಬೇಕು ಅಷ್ಟು ಶುಗರ್ ಇಟ್ಕೋಬೇಕಂತ ನಾನು ಏನ್ ಮಾಡ್ಬೇಕಂತ ನ್ಯೂಟ್ರಿಷನ್ ಕ್ಲಬ್ ಅಲ್ಲಿ ಕುಂತು ಕಲ್ತಿತ್ತು. ಮತ್ತೆ ಡೈಲಿ ನಾನು ಅಫ್ರೆಶ್ ಕುಡಿತಾ ಇದ್ದೀನಿ ಬೆಳಿಗ್ಗೆ ಎದ್ದು. ನನ್ನ ಡೈಲಿ ರೊಟೀನ್ ಸ್ಟಾರ್ಟ್ ಆಗುತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ಡ್ರಿಂಕ್ಸ್ ಬೇಕಿತ್ತು, ಅಷ್ಟು ಡ್ರಿಂಕ್ಸ್ ಅಡಿಕ್ಟ್ ಆಗಿದ್ದೆ. ಡೈಲಿ ಡ್ರಿಂಕ್ಸ್ ಮಾಡ್ತಾ ಇದ್ದೆ. ಎಷ್ಟು ಡ್ರಿಂಕ್ಸ್, ಸುಮಾರು 10 ವರ್ಷದಿಂದ ಡ್ರಿಂಕ್ಸ್ ಮಾಡ್ತಾ ಇದ್ದೆ. ಎಷ್ಟು ಸ್ಟಾಪ್ ಮಾಡ್ಬೇಕು ಅಂತ ನಾನು ಟ್ರೈ ಮಾಡಿದ್ರು ಕೂಡ ಆಗ್ತಿದ್ದಿಲ್ಲ. Thanks ಹೇಳ್ತೀನಿ ನ್ಯೂಟ್ರಿಷನ್ ಕ್ಲಬ್ಗೆ ಮತ್ತೆ ನ್ಯೂಟ್ರಿಷನ್ಗೆ. ಒಂದ್ ತಿಂಗಳಲ್ಲಿ 4 ಕೆಜಿ ವೇಟ್ ಲಾಸ್ ಆದೆ. 4 ಕೆಜಿ ವೇಟ್ ಲಾಸ್ ಆದ ತಕ್ಷಣ ನನಗೆ ಸುಮಾರು 9ರಿಂದ 10 ವರ್ಷ ಇರ್ತಕ್ಕಂಥ ಹ್ಯಾಬಿಟ್ಸ್ ನಿಧಾನಕ್ಕೆ ಸ್ಟಾಪ್ ಆಗ್ತಾ ಬಂತು. ಒಂದ್ ತಿಂಗಳು 4 ಕೆಜಿ ವೇಟ್ ಲಾಸ್ ಆದೆ. ಬಾಡಿ ಸಪೋರ್ಟ್ ಮಾಡ್ತು. ಅಂದ್ರೆ ಒಳ್ಳೆ ಫುಡ್ ಬಾಡಿ ಕೊಟ್ಟಾಗೆ ಕೆಟ್ಟದ್ ಬೇಡ ಅಂತ ಸ್ಟಾರ್ಟ್ ಆಯ್ತು. ಅಂದ್ರೆ ದಿನ ದಿನ ಒಂದ್ ತಿಂಗಳ ಕಂಪ್ಲೀಟ್ ಸ್ಟಾಪ್ ಮಾಡಿದೆ. ಮತ್ತೆ ಮೇಡಮ್ ನಿನ್ನೆ ಈವ್ನಿಂಗ್ ಕ್ಲಾಸ್ ಅಲ್ಲಿ ಹೇಳ್ತಾ ಇದ್ರು ಮ್ಯಾರಥಾನ್ ಅಂತ. ನಾನು ಇಷ್ಟ ಆಯ್ತು, ನಾನು ಬೇಗ ವೇಟ್ ಲಾಸ್ ಆಗ್ಬೇಕು ಸರ್ ಅಂತಂದೆ. ಮ್ಯಾರಥಾನ್ ಜಾಯ್ನ್ ಆಗಿ ಅಂತಂದ್ರು. ಹೆಂಗೆ ಹೇಳ್ತಾರೆ ಕೋಚ್ ಅಂತ ಹೇಳಿದ್ರೆ, ಬೆಳಿಗ್ಗೆ ನೈಟ್ ಶೇಕ್ ಕೊಟ್ರೆ ಮಧ್ಯಾಹ್ನ ಹೊಟ್ಟೆ ತುಂಬಾ ಊಟ ಮಾಡಿ ಅಂತಂದ್ರು. ಹೇಳ್ದಂಗೆ ಕೇಳಿದಕ್ಕೆ ಮತ್ತೆ ಎರಡನೇ ತಿಂಗಳಲ್ಲಿ 8 ಕೆಜಿ ವೇಟ್ ಲಾಸ್ ಆದೆ. ಟೋಟಲ್ 2 ತಿಂಗಳಲ್ಲಿ 12 ಕೆಜಿ ವೇಟ್ ಲಾಸ್ ಆದೆ.
ಆಗ್ಲೇ ಹೇಳ್ದೆ BMI ನಾನು 27 ಇತ್ತು, ಅದು 20ಕ್ಕೆ ಇದೆ ಈಗ. ನನ್ ಬಾಡಿ ನನ್ ಮಾತು ಕೇಳುತ್ತೆ. ಆಗ್ಲೇ ಹೇಳ್ತಾ ಇದ್ರೆ ಮತ್ತೆ ಮೈಂಡ್ ಚೆನ್ನಾಗಾಯ್ತು. ಕುತ್ಕೊಂಡ್ ಕೇಳಿಸ್ಕೊಂತ ನನ್ನ ಅಭ್ಯಾಸಗಳಲ್ಲಿ ಚೇಂಜ್ ಮಾಡ್ಕೊಂಡೆ. 12 ಕೆಜಿ ವೇಟ್ ಲಾಸ್ ಆದೆ. 12 ಕೆಜಿ ವೇಟ್ ಲಾಸ್ ಆಗಿರ್ತಕ್ಕಂಥ ಫೋಟೋ ಶೇರ್ ಮಾಡ್ತೀನಿ ಸರ್. ಬಿಫೋರ್ ಹಿಂಗೆ ಇರ್ತಾ ಇದ್ದೆ. ಈ ಶೇಕ್ ಅನ್ನು ಕುಡಿದು ಕೋಚ್ ಹೆಂಗೆ ಹೇಳ್ತಾರೆ ಕೇಳ್ತಾ ಮಿಸ್ ಮಾಡದೆ ಫಾಲೋ ಅಪ್ ಮಾಡಿದ್ದಕ್ಕೆ 2 ತಿಂಗಳಲ್ಲಿ ಕಂಟಿನ್ಯೂಸ್ ಆಗಿ 12 ಕೆಜಿ ವೇಟ್ ಲಾಸ್ ಆಗಿ ಇವಾಗ ಐಡಿಯಲ್ ವೇಟ್ ನಾನು ಮೇಂಟೈನ್ ಮಾಡ್ತಾ ಇದ್ದೀನಿ. ಐಡಿಯಲ್ ವೇಟ್ ಇರೋದ್ರಿಂದ ನನ್ನ ಆಲೋಚನೆ ನನ್ನ ಕೈಯಲ್ಲಿ ಇರುತ್ತೆ. ಮತ್ತೆ ನಾನು ಏನಾದ್ರು ಡಿಸಿಷನ್ ತಗೊಂಡ್ರೆ ಡಿಸಿಷನ್ ತಗೊಳಕ್ ನನ್ನ ಬಾಡಿ ಸಪೋರ್ಟ್ ಮಾಡುತ್ತೆ. ಮತ್ತೆ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ ಕ್ಲಬ್ ಅಲ್ಲಿ ಕುಂತ್ ಕಲ್ತಿದ್ದೀನಿ. ಬ್ಯಾಕ್ ಪೇನ್ ಇರ್ತಾ ಇತ್ತು, ಬ್ಯಾಕ್ ಪೇನ್ ಇಲ್ಲ. ಸುಮಾರು ಒಂದು 10 ಕಿಲೋಮೀಟರ್ ಬೈಕ್ ಅಲ್ಲಿ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಇರ್ತಾ ಇತ್ತು, ಅದು ಈಗ ಚೆನ್ನಾಗ್ ಮಾಡ್ಕೊಂಡಿದ್ದೀನಿ. ಮತ್ತೆ ಆಲೋಚನೆ ಕ್ಲಬ್ ಅಲ್ಲಿ ಕುಂತು ಕೇಳಿಸ್ಕೊಂಡಾಗ ನೀವ್ ಹೇಳ್ತಾ ಇದ್ರಿ ನಂದೇ ದೊಡ್ಡ ಸಮಸ್ಯೆ ಅಂತ ಅನ್ಕೊಂಡಿದ್ದೆ. ಆ ತರ ಸಮಸ್ಯೆ ತುಂಬಾ ಜನದ ಸ್ಟೋರಿ ಕೇಳ್ಬೇಕಾದ್ರೆ ನನಗಿನ್ನ ಸಮಸ್ಯೆ ಇರ್ತಕ್ಕಂತಾರೆ ಇಲ್ಲಿ ಅಂದ್ರೆ ಜೀವನ ಮಾಡ್ತಾ ಇದಾರೆ, ಚೆನ್ನಾಗಿದ್ದಾರೆ, ನಂದೇನ್ ಸಮಸ್ಯೆ ಇಲ್ಲ ಅಂತ ಅನ್ಕೊಂಡು ನನಗೆ ಕ್ಲಬ್ ಅಲ್ಲಿ ಕುಂತ್ ಕೇಳಿಸ್ಕೊಂಡೆ ನನಗೆ ಅರ್ಥ ಆಯ್ತು. ಮಿಸ್ ಮಾಡಿದ್ರೆ ಗೊತ್ತೊಂದು ಕೇಳಿಸ್ಕೊಂಡಿದ್ದಕ್ಕೆ ಆಲೋಚನೆ ಎಲ್ಲ ಚೇಂಜ್ ಆಯ್ತು. ಮೊನ್ನೆ ಅಂದ್ರೆ ನಾನು SLC 9 pass ಆಗಿಲ್ಲ, SLC direct ಕಟ್ಟಿ ಎಕ್ಸಾಮ್ ಪಾಸ್ ಮಾಡಿದ್ದೆ. ನ್ಯೂಟ್ರಿಷನ್ ಕ್ಲಬ್ ಬರಕ್ಕಿಂತ ಮುಂಚೆ LIC agent ಮಾಡ್ಬೇಕಂದು ಏನೋ ಪ್ಲಾನ್ ಮಾಡ್ತಾ ಇದ್ವಿ. ಅಂದ್ರೆ ಏನು ಅಂದ್ರೆ ತಲೆ ಆಲೋಚನೆ ಇಲ್ಲ, ಇನ್ವೆಸ್ಟ್ ಮಾಡ್ಬೇಕು, ಏನೋ ಬಿಸ್ನೆಸ್ ಮಾಡ್ಬೇಕು, ಏನ್ ಮನೇಲಿ ಸುಮ್ಮನೆ ಇದಾರೆ ಅಂತ ಆ ತರ ಆಲೋಚನೆ ಎಲ್ಲ ಕ್ಲಬ್ ಅಲ್ಲಿ ಕುಂತ ಕೇಳಿಸ್ಕೊಂಡು ನಮಗೆ ಚೆನ್ನಾಗಾಯ್ತು. ಆಲೋಚನೆ ಎಲ್ಲ ಸ್ಟಾಪ್ ಆಯ್ತು. ಅಂದ್ರೆ ಇನ್ಕಮ್ ಮಾಡ್ಬೇಕು, ಇನ್ಕಮ್ ಮಾಡ್ಬೇಕು, ದುಡ್ಡು ಮಾಡ್ಬೇಕು ಅಂತ ಏನೇನೋ ಆಲೋಚನೆ ಬರ್ತಾ ಇತ್ತು. 10,000 ದುಡ್ಲಿಕ್ಕೆ 1 ಲಕ್ಷ ಇನ್ವೆಸ್ಟ್ ಮಾಡೋದು, 5 ಲಕ್ಷ ಇನ್ವೆಸ್ಟ್ ಮಾಡೋದು, ಆ ತರ ಎಲ್ಲ ಪ್ಲಾನ್ ಬರ್ತಾ ಇತ್ತು.
ವೇಸ್ಟ್ ಆಲೋಚನೆ ಬರ್ತಾ ಇಲ್ಲ.
ಸರ್
ಈ ವೇಸ್ಟ್ ಆಲೋಚನೆ ಬರ್ತಾ ಇಲ್ಲ ಇವಾಗ.
ಎಸ್ ಸರ್, ಈಗ ಅಂದ್ರೆ ಈ ತರ ಮೊದಲ ತರ ವೇಸ್ಟ್ ಆಲೋಚನೆ ಬರ್ತಾ ಇಲ್ಲ ಸರ್. ಈಗ ಕ್ಲಬ್ ಅಲ್ಲಿ ಕುಂತ್ ಕೇಳಿಸ್ಕೊಂಡಿದ್ಕೆ ನಾನು ಫಸ್ಟ್ ಚೆನ್ನಾಗಿರ್ಬೇಕು, ನಾನ್ ಚೆನ್ನಾಗಿದ್ರೆ ಫ್ಯಾಮಿಲಿ ಎಲ್ಲ ಸರಿ ಮಾಡ್ಕೋಬಹುದು ಅಂತ ಅರ್ಥ ಆಯ್ತು. ಈಗ ನನ್ನ ಐಡಿಯಲ್ ವೇಟ್ ಇದೆ. ಐಡಿಯಲ್ ವೇಟ್ ಇರೋದ್ರಿಂದ ಎಲ್ಲ ಆರ್ಗನ್ಸ್ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ ಸರ್. ಈಗ ಅದ್ರ ಜೊತೆಗೆ ನಾನ್ ಶೇಪ್ ಕೊಟ್ಟು ಚೆನ್ನಾಗಿ ನಾನು ಏತಿ ಶೇಪ್ ಕೊಟ್ಟೆ, ಏತಿ ಕೂಡ ಸೂಪರ್ ಆಗಿದ್ದಾರೆ. ಅವ್ರು 10 ಕೆಜಿ ವೇಟ್ ಲಾಸ್ ಆಗಿದ್ದಾರೆ. 10 ಕೆಜಿ ವೇಟ್ ಲಾಸ್ ಆಗಿರೋದ್ರಿಂದ ಬಿಫೋರ್ ಅವರಿಗೆ ಮಂತ್ಲಿ ಪೀರಿಯಡ್ಸ್ ಬಂದು ಹೊಟ್ಟೆ ನೋವು ಬರ್ತಾ ಇತ್ತು. ಈಗ ಯಾವ್ದೇ ತರ ಹೊಟ್ಟೆ ನೋವು ಬರಲ್ಲ ಸರ್, ಕರೆಕ್ಟ್ ಆಗಿ ಆ ಪೀರಿಯಡ್ಸ್ ಚೆನ್ನಾಗಾಗುತ್ತೆ, ಹೊಟ್ಟೆ ನೋವು ಇಲ್ಲ ಅಂತ ಹೇಳ್ತಾರೆ. ತುಂಬಾ ಖುಷಿ ಆಗುತ್ತೆ. ಕಡೆ ಇಬ್ರು ಶೇಕ್ ಕುಡಿದು ಚೆನ್ನಾಗ್ ಆದ್ಮೇಲೆ ಮಕ್ಳಿಗೆ ಕೂಡ ಶೇಕ್ ಕೊಡ್ಬೋದು ಅಂತ ಅರ್ಥ ಆಯ್ತು. ಇದು ನನ್ನ ಹೆಂಡತಿ ಫೋಟೋ. ಮತ್ತೆ ಮಕ್ಳಿಗೆ ಶೇಕ್ ಕೊಟ್ಟು ಆ ಮಗಳದ್ದು ಇಂಪಾರ್ಟೆಂಟ್ ರಿಸಲ್ಟ್ ಅಂದ್ರೆ ಪಿಡಿಸ್ ಬರ್ತಾ ಇತ್ತು ಸರ್ ನಮ್ಮ ಮಗಳಿಗೆ. ತುಂಬಾ ನೋವು ಆಗ್ತಾ ಇತ್ತು, ಬೇಜಾರಾಗ್ತಾ ಇತ್ತು. ಎಷ್ಟು ಹೊರಗಡೆ ತೋರಿಸಿದ್ರು ಕೂಡ ಸಮಾಧಾನ ಇರ್ತಿದ್ದಿಲ್ಲ. ಒಂದ್ ವರ್ಷದಲ್ಲಿ 3 ಸಲ ಬಂದಿತ್ತು, ಮತ್ತೆ ಮೂರನೇ ವರ್ಷದಲ್ಲಿ ಒಂದ್ಸಲ ಬಂದಿತ್ತು. ಆ ಡಾಕ್ಟರ್ ಹತ್ರ ಕೇಳಿದ್ರೆ ಇಲ್ಲ, ಇದು ಒಂದು 6 ವರ್ಷದವರೆಗೆ ಬರುತ್ತೆ, ನೀವು ನೋಡ್ಕೋಬೇಕಷ್ಟೇ, ಏನಾಗಲ್ಲ, ಜ್ವರ ಬಂದಾಗ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಆದ್ರೂ ಸಮಾಧಾನ ಇರ್ತಿದ್ದಿಲ್ಲ, ಯಾವಾಗ ಬರುತ್ತೆ ನಮ್ಮ ಭಯದಲ್ಲಿ ಜೀವನ ಮಾಡ್ತಾ ಇದ್ವಿ. ಆ thanks ಹೇಳ್ತೀನಿ ಡೈನೋ ಶೇಕಿಗೆ ಮತ್ತೆ ನಮ್ಮ ಕೋಚ್ಗೆ. ಅರ್ಥ ಮಾಡ್ಸಿದ್ರು. ಕ್ಲಬ್ ಅಲ್ಲಿ ಕೂತ್ ಹಿಂಗೆ ರಿಸಲ್ಟ್ ಕೇಳ್ಬೇಕಾದ್ರೆ ಟ್ರೈನಿಂಗ್ ಅಲ್ಲಿ ಯಾರೋ ರಿಸಲ್ಟ್ ಹೇಳಿದ್ರೆ ನಮ್ಗೆ ಅರ್ಥ ಆಯ್ತು, ಪಿಡಿಸ್ ಬರ್ತಾ ಇತ್ತು, ನಾನು ಡೈನೋಶೇಕ್ ಚೆನ್ನಾಗ್ ಮಾಡ್ಕೊಂಡೆ ಅಂತ ಹೇಳಿದ್ರು. ನಾನು ಕೂಡ ಡೈನೋಶೇಕ್ ಕೊಡ್ಬೋದಲ್ಲ ಮಗಳಿಗೆ ಅಂತ ಕೋಚ್ ಕೇಳಿ ಕೊಟ್ಟೆ. ಡೈನೋಶೇಕ್ ಕೊಟ್ಟಾಗಿಂದ ಅದು ಬರುತ್ತೆ ಎಂಬ ಭಯನೇ ಇಲ್ಲ, ಅವತ್ತಿಂದ ಇವತ್ತವರೆಗೂ ಬಂದಿಲ್ಲ ಸರ್. ಇದು ತುಂಬಾ ನಮಗೆ ಖುಷಿ ಕೊಡ್ತಕ್ಕಂಥ ವಿಚಾರ. ಯಾಕಂದ್ರೆ ಎಷ್ಟು ಭಯ ಆಗ್ತಿತ್ತು ಅಂದ್ರೆ ಎಲ್ಲಿ ಬರುತ್ತೆ ಎಲ್ಲಿ ಬರುತ್ತೆ ಅಂತ ಭಯ ಆಗ್ತಿತ್ತು. ಎಲ್ಲಿ ಬಿಟ್ಟು ಹೋಗ್ಬೇಕಂದ್ರೆ ಭಯ, ಸ್ಕೂಲಿಗೆ ಕಳ್ಸ್ಬೇಕಂದ್ರೆ ಭಯ ಆಗ್ತಾ ಇತ್ತು. ಡೈನೋಶೇಕ್ ಕೊಟ್ಟು ಅದ್ರ ಜೊತೆಗೆ ಏನ್ ಸಪ್ಲಿಮೆಂಟ್ಸ್ ಕೊಡ್ಬೇಕಂತ ಕೋಚ್ ಕೇಳ್ಕೊಟ್ಟಿದ್ಕೆ ಇವತ್ತು ಫುಲ್ ಹೈಪರ್ ಆಕ್ಟಿವ್ ಸರ್. ಎಷ್ಟು ಆಕ್ಟಿವ್ ಇರ್ತಾರೆ ಅಂದ್ರೆ ಮಕ್ಕಳು ಅಷ್ಟು ಆಕ್ಟಿವ್ ಇರ್ತಾರೆ. ಮತ್ತೆ ಇಮ್ಯುನಿಟಿ ಪವರ್ ಜಾಸ್ತಿ ಇದೆ. ಚಳಿಗಾಲ ಬಂದ ತಕ್ಷಣ ಜ್ವರ ನೆಗಡಿ ಕೆಮ್ಮು ಅಂತ ಬರೀ ಸಿರಪ್ ಆಗ್ತಾ ಇದೆ, ಟ್ಯಾಬ್ಲೆಟ್ಸ್ ತಗೊಂತಾ ಇದ್ವಿ. ಇವಾಗ ಆ ತರದ್ ಯಾವ್ದೇ ಟ್ಯಾಬ್ಲೆಟ್ಸ್ ಇಲ್ಲ.
ಹೈಪರ್ ಆಕ್ಟಿವ್ ಆಗಿದ್ದಾರೆ. ಅದೊಂದು ಸಿಕ್ಕಾಪಟ್ಟೆ ಇಮ್ಯುನಿಟಿ ಪವರ್ ಇದೆ, ಸೂಪರ್ ಆಗಿದೆ ಸರ್. ಮತ್ತೆ ನನ್ನ ಸ್ಕಿನ್ ರಿಸಲ್ಟ್, ನನ್ನ ಸ್ಕಿನ್ ಟೋನ್ಸ್ ಕೂಡ ತುಂಬಾ ಚೇಂಜ್ ಆಗಿದೆ. ಮೊದ್ಲಿದ್ದಂಗಿಲ್ಲ, ಸ್ಕಿನ್ ಎಲ್ಲ ಚೆನ್ನಾಗಿದೆ. ಶೇಖರ್ ಆಫ್ರೆಶ್ ಕುಡಿತಾ ಹೈಡ್ರೇಟ್ ಮೇಂಟೈನ್ ಮಾಡ್ತಾ ಸ್ಕಿನ್ ಕೂಡ ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಆ ಸ್ಕಿನ್ ಒಂದು ಫೋಟೋ ಹಾಕ್ಬಿಡ್ತೀನಿ ಸರ್ ಲಾಸ್ಟ್ಗೆ. ನಾನು ಆಗ್ಲೇ ಹೇಳಿದೆ ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡ್ತಾ ಇದ್ದೆ ಅಂತ, ಅವಾಗ ಈ ತರ ಇರ್ತಾ ಇತ್ತು, ಇವಾಗ ಈ ತರ ಇದೆ ಸರ್. ತುಂಬಾ ಚೆನ್ನಾಗಿದೆ. ಇದು ನನ್ನ ಸ್ಕಿನ್ ಫೋಟೋ. ಸ್ಕಿನ್ ಇಂದೆಲ್ಲ ಎಷ್ಟು ಸ್ಕಿನ್ ನೋಡ್ಕೋಬೇಕಂತಾನೆ ನಮ್ಗೆ ಇಷ್ಟ ಆಗ್ತಿದ್ದಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಹಂಗೆ ಮುಖ ತೊಳ್ಕೊಂಡು ಡ್ಯೂಟಿಗೆ ಹೋಗ್ತಾ ಇದ್ವಿ. ಬಟ್ ಇವಾಗ ಹಂಗೆಲ್ಲ ನನ್ನನ್ನ ನಾನ್ ನೋಡ್ಕೋಬೇಕಂದ್ರೆ ಈ ಪ್ಲೇಸ್ ಅಲ್ಲಿ ಬಂದು ನಾನು ಅರ್ಥ ಮಾಡ್ಕೊಳಕ್ಕೆ ನನ್ನ ನಾನ್ ನೋಡ್ಕೊಂತಿದೀನಿ. ನಾವ್ ಚೆನ್ನಾಗಿದ್ನು ಇನ್ನೊಬ್ರು ಚೆನ್ನಾಗ್ ಮಾಡ್ಬೋದು ಅಂತ ಒಂದು ಆಲೋಚನೆ ನನ್ನ ತಲೆಯಲ್ಲಿ ಬರ್ತಾ ಇದೆ. Thank you sir. Nutrition ಅಂದ್ರೆ ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ವಿ. Thanks ಹೇಳ್ತೀನಿ ಸರ್ ನಿಮಗೂ ಪ್ಲಾನ್ ಮಾಡೋದು ಮತ್ತೆ ಪ್ರಾಡಕ್ಟ್ಸ್.
Thank you sir, ಅವಕಾಶ ಕೊಟ್ಟಿದ್ದಕ್ಕೆ. ಸೊ ನಾನು 4 ವರ್ಷ 6 ತಿಂಗಳಿಂದ.